ಮುಖ್ಯವಾಗಿ ಅಭಿವೃದ್ಧಿ ಉಲ್ಲೇಖಿಸಿ ಅಂದ್ರೆ ಆರೋಪಿಗಳ ಮೊಬೈಲ್ ಫೋನ್ ಡೇಟಾವನ್ನ ರಿಕವರ್ ಮಾಡುವಂಥದ್ದು ಹಾಗೂ ಮೈಸೂರಿಗೆ ತೆರಳಿ ಮಾಜರ್ ಮಾಡುವಂಥದ್ದು ಈ ರೀತಿಯ ಕೆಲವ ಕೆಲವೊಂದಷ್ಟು ಮಾಜರ್ಗಳನ್ನು ಮಾಡುವುದು ಬಾಕಿ ಇರುವ ಕಾರಣ ಅವರು ಒಂಬತ್ತು ದಿನಗಳ ಕಾಲ ಆರೋಪಿಗಳ ಒಂದು ಪೊಲೀಸ್ ಅಭಿರೇಕ್ಷೆಗೆ ಕೇಳಿರ್ತಾರೆ ನಾವು ಅದಕ್ಕೆ ತಕರಾರನ್ನು ಸಲ್ಲಿಸಿ ಅಂದ್ರೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಕೆಲವೊಂದಷ್ಟು ಆದೇಶಗಳನ್ನು ಉಲ್ಲೇಖಿಸಿ ಮೊಬೈಲ್ ಫೋನ್ ಡೇಟಾವನ್ನು ರಿಟ್ರೀವ್ ಮಾಡುವುದು ಕೆಲವೊಂದು ಮಾರ್ಗದರ್ಶನಗಳೇನಿದೆ ನಮ್ಮ ಕರ್ನಾಟಕ ಹೈಕೋರ್ಟಿನ ಮಾರ್ಗದರ್ಶನಗಳನ್ನು ಉಲ್ಲೇಖಿಸಿ ನಾವು ಒಂದಷ್ಟು ತಕರಾರುಗಳನ್ನು ಸಲ್ಲಿಸಿದ್ದಕ್ಕೆ ಈಗ ಐದು ದಿನಗಳ ಪೊಲೀಸ್ ಕಸ್ಟಡಿ ಪೊಲೀಸ್ ಅಭಿಲೇಕ್ಷೆಗೆ ಮಾನ್ಯ ನ್ಯಾಯಾಧೀಶರು ಆರೋಪಿಗಳನ್ನು ನೀಡಿರ್ತಾರೆ ಅಂದ್ರೆ ಎಲ್ರೂ ಎಲ್ರೂ ಸಹ ಕೊಟ್ಟಿರ್ತಾರೆ ಅದು ಅದು ಸಹ ನಮ್ಮ ವಾದ ಆಗಿತ್ತು ಯಾಕೆಂದರೆ ಯಾರು ಯಾವ ಕಾರಣಕ್ಕೆ ಪೊಲೀಸ್ ಅಭಿರೀಕ್ಷೆಗೆ ಬೇಕು ಅನ್ನೋದನ್ನ ಅಭಿಯೋಜನೆ ಅವರು ಸ್ಪಷ್ಟವಾಗಿ ಹೇಳಿರಲ್ಲ ಆದ್ದರಿಂದ ನಾವು ಪ್ರತಿಯೊಬ್ಬ ಆರೋಪಿಗೂ ಯಾವ ಯಾವ ಕಾರಣಕ್ಕೆ ಅಭಿಯೋಜನೆ ಅವರು ಪೊಲೀಸ್ ಅಭಿರೀಕ್ಷೆಗೆ ಕೇಳ್ತಿದ್ದಾರೆ ಪೊಲೀಸ್ ಕಸ್ಟಡಿಗೆ ಕೇಳ್ತಿದ್ದಾರೆ ಅನ್ನೋದನ್ನು ಪ್ರಶ್ನಿಸಿದ್ವಿ ನ್ಯಾಯಾಧೀಶರು ಕೂಡ ಮಾನ್ಯ ಮಾಡಿ ಅವರು ಒಂಬತ್ತು ದಿನಗಳ ಕಾಲ ಏನು ಪೊಲೀಸ್ ಕೇಳಿದ್ರು ಅದನ್ನ ಪರಿಗಣಿಸಿ ನಮ್ಮ ತಕರಾರುಗಳನ್ನು ಸಹ ಪರಿಗಣಿಸಿ ಐದು ದಿನಗಳವರೆಗೆ ಪೊಲೀಸ್ ಕಸ್ಟಡಿಗೆ ನೀಡಿರ್ತಾರೆ ಅಂದ್ರೆ ಇಪ್ಪತ್ತನೇ ತಾರೀಕು ಸಂಜೆ ಸುಮಾರು ಐದು ಗಂಟೆ ಒಳಗೆ ಎಲ್ಲಾ ಆರೋಪಿಗಳನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸತಕ್ಕದ್ದು ಎನ್ನುವ ಆದೇಶವನ್ನ ನ್ಯಾಯಾಧೀಶರು ಈ ದಿನ ನೀಡಿರ್ತಾರೆ ನೋಡಿ ಅವರ ಮುಖ್ಯ ಒಂದು ಅವರು ಅವರು ಪೊಲೀಸ್ ಅಭಿರೇಕ್ಷೆಗೆ ಯಾಕೆ ಕೇಳ್ತಿದ್ರು ಅಂದರೆ ಈ ಆರೋಪಿಗಳ ಮೊಬೈಲ್ ಫೋನ್ ಡೇಟಾ ರಿಟ್ರೀವ್ ಮಾಡಬೇಕು ಅಂತ ಮೊಬೈಲ್ ಫೋನ್ ಅವರು ಅವರವರ ನಡುವೆ ಏನು ಕಮ್ಯುನಿಕೇಷನ್ ನಡೆದಿತ್ತು ಅವುಗಳನ್ನು ಕಾನ್ಫ್ರಂಟ್ ಮಾಡಬೇಕು ಅನ್ನೋದು ಅವರ ಒಂದು ಮುಖ್ಯವಾದವಾಗಿತ್ತು ಆದರೆ ಈ ಮೊಬೈಲ್ ಫೋನ್ ಡೇಟಾ ಹಾಗೂ ಪಾಸ್ ಪಾಸ್ವರ್ಡ್ಗಳನ್ನು ಆರೋಪಿಗಳು ನೀಡಬೇಕು ಅಂತ ಅವರಿಗೆ ಫೋರ್ಸ್ ಮಾಡೋದಾಗಲಿ ಅವರಿಗೆ ಪಡಿಸೋದಾಗಲಿ ಅದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ವಿರುದ್ಧವಾಗಿದ್ದು ಆದ್ರಿಂದ ಪಾಸ್ವರ್ಡ್ಗಳನ್ನು ನೀಡಬೇಕು ಅನ್ನೋದು ಅವರ ಫೋನ್ಗಳನ್ನು ತಪಾಸಣೆಗೆ ಒಳಪಡಿಸಲಿಕ್ಕೆ ಆರೋಪಿಗಳೇ ಅವರ ಫೋನ್ಗಳ ಪಾಸ್ವರ್ಡ್ಗಳನ್ನು ನೀಡಬೇಕು ಅನ್ನೋದು ಅದು ಕಾನೂನಿಗೆ ವಿರುದ್ಧವಾಗಿರ್ತದೆ ಈ ನಿಟ್ಟಿನಲ್ಲಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶಗಳು ಬಹಳಷ್ಟು ಇವೆಲ್ಲ ಹಾಗೂ ಇತ್ತೀಚೆಗೆ ಫೋನ್ಗಳ ವಿಚಾರದಲ್ಲಿ ಆದಂತಹ ಆದೇಶವನ್ನ ನಾವು ಮಾನ್ಯ ನ್ಯಾಯಾಲಯದ ಮಾನ್ಯ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಗಮನಕ್ಕೆ ತಂದು ಅವರು ಸಹ ಆ ಒಂದು ಅವರ ಆದೇಶದಲ್ಲಿ ಅವರು ಉಲ್ಲೇಖವನ್ನ ಮಾಡಿದ್ದಾರೆ ಆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಆ ಆದೇಶ ಅನುಸಾರ ಅವರು ತನಿಖೆ ಮುಂದಿನ ತನಿಖೆಯನ್ನ ಪೊಲೀಸ್ನವರು ನಡೆಸಬೇಕು ಅಂತೇ ಯಾಕೆಂದ್ರೆ ಈಗ ಅವರು ಅಭಿಯೋಜನೆಯ ಮುಖ್ಯವಾದ ಏನಂದ್ರೆ ಸುಮಾರು ಮೂವತ್ತು ಲಕ್ಷ ರೂಪಾಯಿ ದುಡ್ಡನ್ನ ಅವರು ರಿಕವರ್ ಮಾಡಬೇಕು ನಂತರ ಈ ಆರೋಪಿಗಳ ಬಟ್ಟೆ ಬರಗಳನ್ನ ರಿಕವರ್ ಮಾಡಬೇಕು ಆರೋಪಿಯ ಚಪ್ಪಲಿಯನ್ನ ರಿಕವರ್ ಮಾಡಬೇಕು ಮುಂತಾದ ಏನು ಕೆಲವೊಂದಷ್ಟು ಗ್ರೌಂಡ್ಗಳನ್ನು ಅಭಿಯೋಜನೆ ಅವರು ಹೇಳಿದ್ರು ಇವ್ ಯಾವುದೂ ಸಹ ಎರಡನೇ ಆರೋಪಿಗೆ ಸಂಬಂಧಪಟ್ಟು ನಾನು ಯಾವುದೋ ಆರೋಪಿಯಿಂದ ಏನೋ ಅನ್ನುವ ಕಾರಣ ಎಲ್ಲವನ್ನೂ ಎರಡನೇ ಆರೋಪಿ ಅಂದ್ರೆ ಎಲ್ಲವನ್ನೂ ಕರ್ಷಣೆ ಅವರ ವಿರುದ್ಧ ಹೂಡ್ಲಿಕ್ಕೆ ಸಾಧ್ಯ ಇಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ